ಇದ್ರೊಳಗಡೆ ಕಾಣಿಸ್ತಾ ಇರ್ಬೋದು ಹಾವು, ಪ್ಲಾಸ್ಟಿಕ್ ಹಾವಿದೆ. ಹಾವು ಮತ್ತೆ ಹಾವು ಕಡಿತದ ಬಗ್ಗೆ ಜಾಗೃತಿ ಮೂಡಿಸ್ತಾ ಇದೀವಿ.
ಓಕೆ.
ಭಾರತದಲ್ಲಿ ಪ್ರತಿ ವರ್ಷ 60,000 ಜನ ಹಾವು ಕಡಿತಕ್ಕೆ ಸಾವುಗೊಳಗಾಗ್ತಿದ್ದಾರೆ.
ಓಕೆ.
ಲಕ್ಷಕ್ಕಿಂತ ಮೇಲೆ ಜನ ಹಾವು ಕಡಿತದಿಂದ ಅವ್ರ ಕೈ ಕಾಲುಗಳನ್ನ ಪರ್ಮನೆಂಟ್ ಆಗಿ ಕಳ್ಕೊಂತಿದ್ದಾರೆ, ಡಿಸೇಬಿಲಿಟಿ ಆಗ್ತಿದ್ದಾರೆ.
ಓಕೆ.
ಈ ಎಲ್ಲಾ ವಿಚಾರಗಳು ಏನಕ್ಕೆ ನಡೀತಿದೆ ಅಂದ್ರೆ, ಸಾರ್ವಜನಿಕರಿಗೆ ಇದ್ರ ಬಗ್ಗೆ, ಹಾವಿನ ಚಿಕಿತ್ಸೆ ಬಗ್ಗೆ ಮತ್ತೆ ಹಾವಿನ ಪ್ರಪಂಚದ ಬಗ್ಗೆ ಮಾಹಿತಿ ಇಲ್ಲ.
ಮಾಹಿತಿ ಇಲ್ಲ. ಓಕೆ.
ಈ ಫಿಲಮು ಸೀರಿಯಲ್ಗಳಲ್ಲಿ ಏನ್ ನೋಡಿರ್ತಾರೆ, ಹಾವುಗಳು ಕಡ್ದಾಗ ಆ ರಕ್ತನ ಹೀರಿ ಆಚೆ ಹಾಕುವಂಥದ್ದು, ಆಮೇಲೆ ದಾರ ಕಟ್ಟುವಂಥದ್ದು, ಆಮೇಲೆ ನಾಟಿ ಔಷಧಿ ಮಾಡುವಂಥದ್ದು, ಆಮೇಲೆ ಮಂತ್ರವಾದಿಗಳ ಹತ್ರ ಹೋಗುವಂಥದ್ದು, ಮತ್ತೆ ಅವ್ರಿಗೆ ಗೊತ್ತಿರುವಂತ ಕೆಲವೊಂದು ಹೋಮ್ ರೆಮಿಡೀಸು ಆರ್ ಯಾರೋ ಹೇಳಿರುವಂತ ವಿಚಾರಗಳನ್ನ ಪ್ರಯೋಗ ಮಾಡೋದು, ಇದೆಲ್ಲದ್ರಿಂದಾನೇ ಈ ದೊಡ್ಡ ಲಕ್ಷಾಂಗಟ್ಲೆ ಇರುವಂತ ಸಾವು ನೋವುಗಳನ್ನ ನಾವು ನೋಡ್ತಿರುವಂಥದ್ದು.
ಓಕೆ, ಈಗ ಸಡನ್ ಆಗಿ ಯಾರಿಗಾದ್ರೂ ಹಾವು ಕಚ್ತು ಅಂತಂದ್ರೆ ಏನ್ ಮಾಡ್ಬೇಕಾಗತ್ತೆ ಫಸ್ಟ್?
ನೋಡಿ, ಹಾವು ಕಚ್ಚಿದಾಗ ಯಾರು ಸಡನ್ ಆಗಿ ಡಾಕ್ಟರ್ ಅಂತೂ ಆಗಕ್ಕಾಗಲ್ಲ. ಇಲ್ಲಿ ನಮ್ಮ ಭಾರತದಲ್ಲಿ WHO protocol ಏನ್ ಹೇಳುತ್ತೆ ಅಂದ್ರೆ, ಹಾವು ಕಡ್ದಾಗ ಏನ್ ಮಾಡ್ಬೇಕು ಅನ್ನೋದು ಮುಖ್ಯವಾಗಿ, ಏನ್ ಮಾಡಬಾರ್ದು ಅದೇ ನಾವು ಗಮನಿಸ್ಬೇಕಾಗಿರೋದು.
ಓಕೆ.
ಇಲ್ಲಿ ಮಾಡುವಂಥದ್ದು ಏನೂ ಇಲ್ಲ.
ಓಕೆ.
ಹಾವು ಕಚ್ಚಿದ್ರೆ ನಾವು ಹೋಗ್ಬೇಕಾಗಿರೋದು ಹಾಸ್ಪಿಟ್ಲ್ಗೆ.
ಓಕೆ.
ಸೊ ಹಾಸ್ಪಿಟ್ಲ್ಗೆ ಹೋಗ್ಬೇಕಾಗಿರುವಂತ, ಈಗ ನಮ್ಮ ಕಡ್ದಿರೋಂಥ ಟೈಮಿಂದ ಹಾಸ್ಪಿಟ್ಲ್ಗೆ ಹೋಗ್ಬೇಕಾಗಿರೋ ಟೈಮ್ನ ಗೋಲ್ಡನ್ ಅವರ್ಸ್ ಅಂತ ಕರಿತೀವಿ.
ಓಕೆ.
ಸುಮಾರು ಜನ ಪ್ರಶ್ನೆ ಇರತ್ತೆ, ಹಾವು ಕಡಿತಾ ಇದ್ರೆ ಎಷ್ಟೊತ್ರಲ್ಲಿ ಹೋಗ್ಬೇಕು, ಎಷ್ಟೊತ್ರಲ್ಲಿ ಸತ್ತೋಗ್ತಾರೆ, ಅದು ಯಾವ್ದಕ್ಕೂ ಉತ್ತರಗಳಿಲ್ಲ.
ಓಕೆ.
ಸೊ ಹಾವು ಕಡ್ದಾಗ ಫಸ್ಟ್ ನಾವು ಮಾಡಬಾರ್ದಾಗಿರೋ ವಿಚಾರ ಏನು ಅಂದ್ರೆ, ಗಾಬರಿಗೊಳಿಸ್ಬಾರ್ದು, ಮತ್ತೆ ಆ ವ್ಯಕ್ತಿ ಯಾರು ಕಚ್ಚಿಸ್ಕೊಂಡಿರ್ತಾರೋ ಅವ್ರಿಗೂ ಗಾಬರಿ ಮಾಡಬಾರ್ದು, ಸುತ್ತ ಇರೋ ಜನನು ಗಾಬರಿ ಒಳಗಾಗ್ಬಾರ್ದು. ಇಲ್ಲಿ ಹೌದು, ಇಲ್ಲಿ ಒಬ್ಬ ಕಚ್ಚಿಸ್ಕೊಂಡ್ರೆ 100 ಜನ ಅಲ್ಲಿ ಅಳ್ತಾ ಇರ್ತಾರೆ, ಆ ಭಯಕ್ಕೆ ಸತ್ತೋಗ್ಬಿಡ್ತಾರೆ.
ಡೈರೆಕ್ಟ್ ಹಾಸ್ಪಿಟಲ್ಗೆ ಹೋಗ್ಬೇಕು.
ಎರಡನೇದು, ಆ ಜಾಗದಲ್ಲಿ ಕಟ್ ಮಾಡಬಾರ್ದು, ರಕ್ತ ಹೀರುವಂತ ಕೆಲಸ ಮಾಡಬಾರ್ದು. ಯಾಕೆಂದ್ರೆ ನೀವು ಹಾಸ್ಪಿಟ್ಲ್ಗೆ ಹೋದ್ರೇನು ಡಾಕ್ಟರ್ ಬಂದ್ಬಿಟ್ಟು ಆ ವಿಷನ ತೆಗೆದು ನಿಮ್ಗೆ ಸಪರೇಟ್ ಆಗಿ ಕೊಡೋದಿಲ್ಲ, ಅದನ್ನ ನ್ಯೂಟ್ರಲೈಸ್ ಮಾಡ್ತಾರೆ ಅಷ್ಟೇನೆ, ಇನ್ನೊಂದು ವೆನಮ್, ಆಂಟಿ ವೆನಮ್ ಕೊಟ್ಟು. ನೆಕ್ಸ್ಟ್ ದಾರ ಕಟ್ಟುವಂಥದ್ದು ಮಾಡಬಾರ್ದು. That is the most worst ಇದು. ಯಾಕಂದ್ರೆ ದಾರ, ಹೌದು, ದಾರ ಕಟ್ಟಿದ್ರೆ ಆ ಹಾವಿನ ವಿಷ ನಿಮ್ ಬಾಡಿ ಸಾಯಿಸೋದಕ್ಕೆ ಟೈಮ್ ಹಿಡಿಯುತ್ತೆ, ಬಟ್ ನಿಮ್ ಇಡೀ ಆ ಚಿಕ್ಕ ಭಾಗ ಏನಿರುತ್ತೋ ಅದನ್ನ ಬೇಗ ಅದು ಸಾಯಿಸ್ಬಿಡುತ್ತೆ.
ಬ್ಲಡ್ ಸರ್ಕ್ಯುಲೇಷನ್ ಆಗಲ್ಲ ಅಂತ. ಓಕೆ.
ದಾರ ಕಟ್ಟೋದ್ರಿಂದ ಆಂಪಿಟೇಷನ್ ಅದರಿಂದ ಜಾಸ್ತಿ ಕೇಸಸ್ ಆಗ್ತಿರೋದು. ಮತ್ತೆ ಹೋಮ್ ರೆಮಿಡೀಸ್ ಯೂಸ್ ಮಾಡಬಾರ್ದು, ನಾಟಿ ಔಷಧಿ ಯಾವ್ದು ಮಾಡಬಾರ್ದು. ಕರ್ನಾಟಕದಲ್ಲಿ ನೀವು ಯಾರೇ ಈ ವಿಡಿಯೋ ನೋಡ್ತಿದ್ರು, ನಿಮ್ಮ ಹಳ್ಳಿಗಳಲ್ಲಿ, ನಿಮ್ಮ ಪಂಚಾಯತ್ಗಳಲ್ಲಿ, ಶಾಲೆಗಳಲ್ಲಿ, ನಿಮ್ಮ ಕಮ್ಯುನಿಟೀಸ್ ಅಲ್ಲಿ ಈ ತರ ಕಾರ್ಯಕ್ರಮ ಬೇಕು, ಹಾವು ಕಡಿತದ್ದು ಅಥವಾ ಮಾನವ ವನ್ಯಜೀವಿ ಸಂಘರ್ಷದ ಬೇಕು ಅಂದಾಗ ನಮ್ಮ ಸಂಘಟನೆ ಕರೆ ಮಾಡ್ಬೋದು. ನಮ್ಮ ನಂಬರ್ 9620111007.